ಹಾಯ್ ಹೆಲೋ ಬರ್ರಿ ಫ್ರೆಂಡ್ಸ್, KJD superstar ಫ್ಯಾಮಿಲಿಗೆ ಸ್ವಾಗತ. ಬರ್ರಿ, ಇದು ಬುಧವಾರದ ಬ್ಲಾಗ. ಹಿಂದೆರಡು ದಿನ ಹಬ್ಬ ಇರೋದ್ರಿಂದ 3-4 ದಿನದಿಂದ 2-3 ದಿನದಿಂದ ರೊಟ್ಟಿ ಮಾಡಿರಲಿಲ್ಲ. ಹೀಗಾಗಿ ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಒಂಥರ ಪಲ್ಯ ಮಾಡ್ಕೊಂಡು ರೊಟ್ಟಿ ಮಾಡಿದೆ ನೋಡ್ರಿ. ಹಿಂದಿಂದ ಮಗಳನ್ನು ಎದ್ದು ಬಂದ್ಲು ನೋಡ್ರಿ. ದೊಡ್ಡ ಮಗಳ ಸ್ನಾನ ಎಲ್ಲ ಕೋಚಿಂಗ್ ಎಲ್ಲ ಹೋಗಿ ಬಂದ ಸ್ನಾನ ಮುಗಿಸ್ಕೊಂಡು ಪೂಜಾ ಮಾಡಿದ್ಲ. ಅಷ್ಟರೊಳಗೆ ನನ್ನ ರೊಟ್ಟಿ ಸ್ಟಾರ್ಟ್ ಆಗಿದ್ದು. ಬಿಸಿ ಬಿಸಿ ರೊಟ್ಟಿ ಮಾಡ್ದಂಗೆ ಮಾಡ್ದಂಗೆ ಬಿಸಿ ಇದ್ರೆ ಜಲ್ದಿ ಜಲ್ದಿ ತಿಂದು ಬಿಡ್ತಾರೆ ರೀ. ಅವು ತಣ್ಣಗಾದ್ಮ್ಯಾಗ ರೊಟ್ಟಿ ತಿನ್ನಂಗಿಲ್ಲ ಅಂತಾರೆ. ಹೀಗಾಗಿ ರೊಟ್ಟಿ ಮಾಡಿದೆ. ನನಗೆ ಚಪಾತಿಗಿಂತ ರೊಟ್ಟಿನ ಹಗುರ ಅನ್ನಿಸ್ತೈತಿ. ಹೀಗಾಗಿ ಹೆಚ್ಚಾಗಿ ನಾನು ರೊಟ್ಟಿನ ಮಾಡಿರ್ತೇನೆ ನೋಡಿರಿ. ಅಷ್ಟರೊಳಗೆ ಸಣ್ಣ ಮಗಳ ನನಗೆ ರೊಟ್ಟಿ ಬೇಡ, ನನಗೆ ಬೇರೆ ಏನಾರ ಬೇಕು ಅಂತಂದ್ಲ. ಆಕಿಗೆ ಮೊಳಕೆ ಬಂದಿದ್ದು ಕಾಳಿದ್ದು ಅವನ್ನೊಂದು ಬಟ್ಟಲ್ದಾಗ ಹಾಕಿ ಕೊಟ್ಟೆ. ದೊಡ್ಡ ಮಗಳಿಗೆ ರೊಟ್ಟಿ ಹಾಕಿ ಟಿಫಿನ್ ಮಾಡೋಕೆ ರೊಟ್ಟಿ ಪಲ್ಯ ಹಾಕಿ ಕೊಟ್ಟೆ ನೋಡಿರಿ. ಅವರು ಹೋಗೋ ಮುಂದೆ ಈಕಿ ಭಾಳ ಭಾಳ ಅಂದ್ರೆ ಭಾಳ ಕಾಡಿಸ್ತಾಳೆ ರೀ. ಅವ್ರಿಗೆ ಟಿಫಿನ್ ಹಾಕೋಕ್ಕಿಂತ ಮೊದ್ಲು, ಹಾಕ್ಕೊಡೋಕ್ಕಿಂತ ಮೊದ್ಲು ನನಗೆ ಟಿಫಿನ್ ಹಾಕಿ ಕೊಡು ಅಂಥೇಳಿ ಜಗಳ ಮಾಡ್ತಾಳೆ. ನನಗೆ ಸ್ನಾನ ಮಾಡಿಸ್ ಅಂಥೇಳಿ ಜಗಳ ಮಾಡ್ತಾಳೆ. ಎಲ್ಲರೂ ಸಣ್ಣವರಿದ್ದಾಗ ಹಿಂಗೆ ಅನಿಸ್ತೈತಿ ನೋಡಿರಿ. ಎಷ್ಟೊತ್ತಿಗೆ ನಾನು ಅನ್ನನೂ ಸೀಟಿ ಹೊಡೆದ ಅದನ್ನು ತಣ್ಣಗೆ ಜಲ್ದಿನ ತಣ್ಣಗಾಗಲಿ ಅಂಥೇಳಿ ನೋಡಾಕತ್ತಿದ್ದೆ. ಯಾಕಂದ್ರೆ ಸ್ಕೂಲಿಗೂ ಟೈಮ್ ಆಗಿತ್ತು, ಚಿತ್ರಾನ್ನ ಸಹಿತ ಮಾಡೋದಿತ್ತು. ಚಿತ್ರಾನ್ನ ಎಲ್ಲ ಮಾಡಿ ಇಟ್ಟು ಸಣ್ಣ ಮಗಳಿಗೂ ನಾಷ್ಟ ಹಾಕಿ ಕೊಟ್ಟೆ ನೋಡಿ. ಅಷ್ಟೊತ್ತಿಗೆ ದೊಡ್ಡವರಿಬ್ಬರು ಮಂದಿ ಟಿಫಿನ್ ಮಾಡಿ ಸ್ಕೂಲ್ಗೆ ಹೋದ್ರಿ. ಮಗಳೆಲ್ಲ ಪೂಜೆ ಅದು ಮಾಡಿ ಹೋಗಿದ್ಲ. ನಾನು ಸ್ನಾನ ಅದೆಲ್ಲ ಮುಗಿಸ್ಕೊಂಡು ನಮಸ್ಕಾರ ಅಷ್ಟು ಮಾಡಿ ಅಂಗಡಿಗೆ ಹೋಗಾಕಂಥೇಳಿ ತಯಾರಾದೆ ನೋಡಿರಿ. ಮತ್ತಿನ್ನೇನೈತ್ರಿ, ನಾನು ರೊಟ್ಟಿ ತಿಂದೆ. ರೊಟ್ಟಿ ತಿಂದ ನಮ್ಮ ಮನೆಯವ್ರಿಗೂ ರೊಟ್ಟಿ ಬೇಡ ಅಂತಂದ್ರೆ ಅವ್ರಿಗೂ ಒಂದು ಸ್ವಲ್ಪ ಉಂಡೆ ಅದೆಲ್ಲ ಹಾಕಿ ಕೊಟ್ಟೆ. ನಾನು ಡಬ್ಬಿ ಎಲ್ಲ ಕಟ್ಕೊಂಡು, ಡಬ್ಬಿಗೆ ಚಿತ್ರಾನ್ನ ಮುಗ್ದಿತ್ತು. ಹೀಗಾಗಿ ನಾನು ಬಿಳಿ ಅನ್ನ ಮತ್ತು ಸಾರು ಕಟ್ಕೊಂಡು ಅಂಗಡಿಗೆ ಹೋದೆ ನೋಡಿರಿ. ಅಂಗಡಿ ಒಳಗಂತೂ ಕೆಲಸ ಈಗ ಶ್ರಾವಣ ಮಾಸ ಇರೋದ್ರಿಂದ ಅಂಗಡಿ ಒಳಗೆ ಕೆಲಸನೂ ಭಾಳ ಇತ್ತು ರೀ. ಹೀಗಾಗಿ ಒಂದೆರಡು ಮೂರು ಕಟಿಂಗ್ ಎಲ್ಲ ಟೈಮ್ ಇತ್ತಂದ್ರೆ ಮನೆ ಒಳಗನ ಮಾಡ್ಕೊಂಡು ಹೋಗಿರ್ತೀನಿ. ಆದ್ರೆ ಟೈಮ್ ಇರಲಿಲ್ಲ ಮನೆ ಒಳಗೆ. ಹೀಗಾಗಿ ಅಲ್ಲೇ ಹೋಗಿ ಕಟಿಂಗ್ ಮಾಡಕತ್ತಿದ್ದೆ ನೋಡಿರಿ. ಕಟಿಂಗ್ ಎಲ್ಲ ಮುಗಿಸ್ಕೊಂಡು ಮಾಡೋ ಮಟ ವರ್ಕರನ್ನು ಬಂದ್ಲ. ಆಕೆಗೂ ಒಂದೆರಡು ಬ್ಲೌಸ ಸ್ಟಿಚಿಂಗಿಗೆ ಕೊಟ್ಟ. ನಾನು ಒಂದೆರಡು ಬ್ಲೌಸ್ ಕಟಿಂಗ್ ಮಾಡ್ಕೊಂಡು ಅವನು ಒಂದೆರಡು ಬ್ಲೌಸೆಲ್ಲ ಹೊಲ್ಕೊಂಡು ಎಲ್ಲ ಮುಗಿಸೋ ಮಟ ಅಂದ್ರೆ ಸಾಯಂಕಾಲ ಕಸ್ಟಮರ್ ಬರೋಕೆ ಸ್ಟಾರ್ಟ್ ಆದ್ರೆ ಕಸ್ಟಮರ್ನೆಲ್ಲ ಅಟೆಂಡ್ ಮಾಡಿ
ಮಮ್ಮಿ ಬ್ಯಾಡ.
ಸ್ಟಿಚ್ ಮಾಡೋ ಮಟ್ಟ ಅಂದ್ರೆ ದಿನಕ್ಕೆ 2-3 ಅಷ್ಟೇ ಆಗ್ತಾವೆ ರೀ.
ಒಂದೆರಡು ಹೆವಿ ಡಿಸೈನ್ ಬ್ಲೌಸ್ ಬಂದಿದ್ದು, ಅವನ್ನೆಲ್ಲ ಮುಗಿಸಿ ಸ್ಟಿಚ್ ಮಾಡಿ ಇಟ್ಟು ಬರೋ ಮಟ್ಟ ಅಂದ್ರೆ ನಮ್ಮ ಮನೆಯವರು ಬಂದಿದ್ರು ಕರ್ಯಾಕಂಥೇಳಿ. ಅವ್ರ ಜೊತೆನ ನಾನು ಗಾಡಿ ಮ್ಯಾಗ ಒಂದು ಸ್ವಲ್ಪ ರಾಖಿ ಕೊರಿಯರ್ ಮಾಡೋದಿತ್ತು, ಮತ್ತು ಒಂದು ಸ್ವಲ್ಪ ಸಾಮಾನು ಹುಡುಗರ್ಗೆ ಸ್ಕೂಲಿಗೆ ಆ್ಯಕ್ಟಿವಿಟಿ ಮಾಡೋಕೆ ಕಾರ್ಡ್ ಶೀಟ್ ಅವನ್ನೆಲ್ಲ ತೊಗೊಳೋದಿತ್ತು ರೀ, ಮತ್ತು ಸ್ಕೆಚ್ ಪೆನ್ಸ್ ಅವನ್ನೆಲ್ಲ ತೊಗೊಳೋದಿತ್ತು ನೋಡಿರಿ. ಅಂಗಡಿ ಎಲ್ಲ ತೊಗೊಂಡು ಮನೆಗೆ ಬರೋ ಮಟ್ಟ ಅಂದ್ರೆ 8:30 ಆಗಿತ್ತು ನೋಡಿರಿ. ನಮ್ಮ ಮನೆಯವರು ಅಲ್ಲಿಂದ ಕರ್ಕೊಂಡು ಬಂದರು. ಕರ್ಕೊಂಡು ಬಂದ ತಕ್ಷಣ ಮಗಳು ಬಂದ ಕೂಡಲೇ ಎಷ್ಟು ಎಕ್ಸೈಟ್ ಆಗ್ತಾರೆ ನೋಡಿರಿ. ಮಮ್ಮಿ ಏನು ತಂದಿ ಅಂತೆಲ್ಲ ನೋಡಾಕತ್ಲ. ಅಷ್ಟೊತ್ತಿಗೆ ಮಗಳ ನಾಳೆ ನಂದು ದೊಡ್ಡ ಮಗಳ ರಾಖಿ ಕಾಂಪಿಟೇಷನ್ ಐತೆ ಮಮ್ಮಿ ನನಗೆ ಹೇಳಂತಂದ್ಲ. ಅವ್ರಿಗೆಲ್ಲ ಒಂದು ಸ್ವಲ್ಪ ಹೆಂಗೆ ಮಾಡೋದು ಯಾವ ಥರ ಮಾಡೋದು ಅಂತೆಲ್ಲ ಹೇಳಿಕೊಟ್ಟೆ. ಊಟ ಮಾಡಿ ಮಲಗುವಷ್ಟ್ರೊಳಗಂದ್ರೆ 11 ಗಂಟೆ ಆಯ್ತು ರೀ. ಊಟ ಆದ ತಕ್ಷಣ ಎಲ್ಲ ಪಾತ್ರೆ ಅದೆಲ್ಲ ತೊಳೆದಿಟ್ಟು ಗ್ಯಾಸ್ ಕಟ್ಟೆಯನ್ನೆಲ್ಲ ಒರೆಸ್ಕೊಂಡು ಮಲಗೋ ಮಟ್ಟ 11:30 ಆಗಿತ್ತು. ಇಷ್ಟೆಲ್ಲ ಮಾಡೋ ಮಟ್ಟ ನಮ್ದು ಇವತ್ತು ಮುಗೀತು ನೋಡಿರಿ. ಹಿಂಗೆ ಸಿಗ್ತೀನಿ ರೀ ಮುಂದಿನ ವೀಡಿಯೋದಾಗ. ನಮ್ಮ ಚಾನಲ್ ನಿಮ್ಗೆ ಸೇರಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಫಾಲೋ ಮಾಡಿರಿ. ಬಾಯ್.